ನಮಸ್ಕಾರ ಎಲ್ರಿಗೂ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಇವತ್ತು ಒಳ್ಳೆ ವಿಷಯನ ತೊಗೊಂಡು ಬಂದಿದ್ದೀನಿ. ಶೇಂಗಾ, ಬಡವರ ಬಾದಾಮಿ ಶೇಂಗಾದಿಂದ ಆರೋಗ್ಯವನ್ನು ಯಾವ ಥರ ಇಟ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಶೇಂಗಾ ಆರೋಗ್ಯಕ್ಕೆ ಬಹಳ ಪ್ರಯೋಜನಕಾರಿಯಾಗಿದೆ. ಇದರಿಂದ ನೋಡಿ, ಶೇಂಗಾ ಹೋಳಿಗೆ, ಬೆಲ್ಲ ಹಾಕಿ ಶೇಂಗಾ ಹೋಳಿಗೆ, ಚಿಕ್ಕಿ, ಲಡ್ಡು, ನಾನಾ ಥರದ ಪದಾರ್ಥಗಳನ್ನು ಮಾಡ್ಬೋದು. ಇದರಿಂದ ಯಾವ ರೀತಿ ತೊಗೋತೀವಿ ಅದೆಲ್ಲ ನಮಗೆ ಆರೋಗ್ಯಕ್ಕೆ ಬಹಳಷ್ಟು ಬೆನಿಫಿಟ್ಸನ್ನ ಕೊಡುತ್ತೆ. ಇದು ಉಪಯುಕ್ತ ಆಗಿದೆ. ಇದರಲ್ಲಿ ಪ್ರೋಟೀನು, ಫೈಬರು, ವಿಟಮಿನ್ನು ಮತ್ತು ಖನಿಜಗಳ ಉತ್ತಮ ಮೂಲವಾಗಿದೆ. ಮತ್ತು ಇದು ಹೃದಯದ ಆರೋಗ್ಯವನ್ನು ಸುಧಾರಿಸಲು ಮತ್ತು ತೂಕ ನೀರು ನಿರ್ವಹಿಸಲು, ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಮತ್ತು ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಶೇಂಗಾದಿಂದ ಏನೇನು ಉಪಯೋಗಗಳಿದ್ದಾವೆ ಅಂತಂದರೆ, ಹೃದಯದ ಆರೋಗ್ಯ. ಶೇಂಗಾ ಹೃದಯದ ಆರೋಗ್ಯಕ್ಕೆ ಬಹಳಷ್ಟು ಒಳ್ಳೆಯದಾಗಿದೆ. ಇದು ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುತ್ತದೆ ಮತ್ತು ರಕ್ತನಾಳಗಳನ್ನು ಆರೋಗ್ಯವಾಗಿಡಲು ಮತ್ತು ಹೃದಯಾಘಾತ ಮತ್ತು ಪಾರ್ಶ್ವವಾಯು ಅಪಾಯವನ್ನು ಕಡಿಮೆ ಮಾಡುತ್ತದೆ. ತೂಕ ನಿರ್ವಹಣೆ ಮಾಡುತ್ತದೆ. ಶೇಂಗಾದಲ್ಲಿ ಫೈಬರ್ ಮತ್ತು ಪ್ರೋಟೀನ್ ಅಧಿಕವಾಗಿದೆ. ಇದು ನಿಮ್ಮನ್ನು ಹೆಚ್ಚು ಹೊತ್ತು ಹೊಟ್ಟೆ ತುಂಬಿದ ಅನುಭವವನ್ನು ನೀಡುತ್ತದೆ ಮತ್ತು ತೂಕ ಇಳಿಸಲು ಸಹಾಯ ಮಾಡುತ್ತದೆ. ಮತ್ತು ಇದರಿಂದ ಸಿಕ್ಕಾಪಟ್ಟೆ ಉಪಯುಕ್ತವಾಗಿದೆ ಅಂತಂದರೆ, ರಕ್ತದಲ್ಲಿನ ಸಕ್ಕರೆ ಮಟ್ಟ ನಿಯಂತ್ರಣ ಮಾಡ್ತದೆ. ಮತ್ತು ಶೇಂಗಾವು ಕಡಿಮೆ ಗ್ಲೈಸೆಮಿಕ್ ಸೂಚಿಸಿದ ಸೂಚಿಯನ್ನು ಹೊಂದಿದ್ದು, ಇದು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಇದರಿಂದ ನೋಡಿ ಎಷ್ಟೊಂದು ಉಪಯೋಗಗಳಿವೆ. ಈ ಥರ ಆರೋಗ್ಯಕರವಾದ ಲಡ್ಡುವನ್ನು ಮಾಡ್ಬೋದು. ಮತ್ತು ಇದು ಶೇಂಗಾ ಶಕ್ತಿಯ ಉತ್ತಮ ಮೂಲವಾಗಿದೆ ಮತ್ತು ದೈನಂದಿನ ಚಟು ಚಟುವಟಿಕೆಗಳಿಗೆ ಶಕ್ತಿಯನ್ನು ಒದಗಿಸುತ್ತದೆ. ಮತ್ತು ಚರ್ಮ ಮತ್ತು ಕೂದಲಿನ ಆರೋಗ್ಯ. ಶೇಂಗಾದಲ್ಲಿರುವ ವಿಟಮಿನ್ ಇ ಮತ್ತು ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳು ಮತ್ತು ಕೂದಲಿನ ಆರೋಗ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಉರಿಯೂತ ಕಡಿಮೆ ಮಾಡುತ್ತದೆ. ಆ್ಯಂಟಿ ಆಕ್ಸಿಡೆಂಟ್ಗಳು ಉರಿಯೂತವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಮತ್ತು ಇದು ಸಂಧಿವಾತ, ಉರಿಯೂತ ಪರಿಸ್ಥಿತಿಗಳಿಗೆ ಸಂಬಂಧಿಸಿದ ಸಂಬಂಧಿಸಿದೆ. ಶೇಂಗಾವನ್ನು ನೀರಿನಲ್ಲಿ ನೆನೆಸಿಟ್ಟುಕೊಂಡು ತಿಂದರೆ ಅದರ ಪೋಷಕಾಂಶಗಳು ಸುಲಭವಾಗಿ ಜೀರ್ಣವಾಗುತ್ತವೆ. ಶೇಂಗಾವು ಎಲ್ಲ ವಯಸ್ಸಿನವರಿಗೂ ಆರೋಗ್ಯಕರ ಆಹಾರವಾಗಿದೆ. ಶೇಂಗಾವನ್ನು ಮಿತವಾಗಿ ಸೇವಿಸುವುದು ಮುಖ್ಯ, ಏಕೆಂದರೆ ಹೆಚ್ಚು ತಿಂದರೆ ಕೆಲವು ಅಡ್ಡ ಪರಿಣಾಮಗಳು ಕೂಡ ಉಂಟಾಗಬಹುದು. ಹೊಟ್ಟೆ ನೋವು ಅಥವಾ ಅಜೀರ್ಣ ಇವು ಯಾವುದೇ ಸಮಸ್ಯೆಗಳು ಬರ್ಬೋದು ಹೆಚ್ಚು ತಿನ್ನೋದ್ರಿಂದ. ಅದು ಮಿತವಾಗಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ಬಹಳಷ್ಟು ಉಪಯುಕ್ತವಾಗಿದೆ. ಮಿದುಳಿನ ಸಮಸ್ಯೆಗೆ ಸಮಸ್ಯೆಗೆ ಜೀರ್ಣಕ್ರಿಯೆಗೆ ಎಲ್ಲದಕ್ಕೂ ತುಂಬ ಒಳ್ಳೆಯದಿದು. ಶೇಂಗಾದಲ್ಲಿರುವ ನಿಯಾಸಿನ್ ಮತ್ತು ಫೋಲೇಟ್ನಂತಹ ಪೋಷಕಾಂಶಗಳು ಮೆದುಳಿನ ಆರೋಗ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಇದು ನೀವು ಯಾವ ರೀತಿ ಕೂಡ ಉಪಯೋಗ ಮಾಡ್ಬೋದು ಅಂದರೆ, ಶೇಂಗಾ ಬೆಲ್ಲ ತಿನ್ನೋದ್ರಿಂದ ಕೂಡ ಇದು ಬಹಳಷ್ಟು ಉಪಯುಕ್ತವಾಗಿದೆ. ಹೋಳಿಗೆ ಮಾಡಿಕೊಂಡು ನಾನಾ ರೀತಿಯಿಂದ ಬೆಲ್ಲ ಶೇಂಗಾ ಲಡ್ಡು ಮಾಡಿಕೊಂಡು ತಿನ್ನೋದ್ರಿಂದ ಬಹಳಷ್ಟು ಉಪಯುಕ್ತವಾಗಿದೆ. ಇಲ್ಲಾಂದರೆ ಶೇಂಗಾ ಹುರ್ಕೊಂಡು ಬೆಲ್ಲ ಶೇಂಗಾ ತಿನ್ನೋದ್ರಿಂದ ಕೂಡ ಭಾಳಷ್ಟು ಶಕ್ತಿಯುತವಾಗಿದೆ ಇದು. ಬಡವರ ಬಾದಾಮಿ ಶೇಂಗಾ ಅಂತ ಹೇಳ್ತಾರೆ. ಇದನ್ನು ಇದರ ಉಪಯೋಗನ ಪಡೆದುಕೊಳ್ಳಿ ಎಲ್ಲರೂ ಅಂತ ಹೇಳ್ತಾ, ಈ ವಿಡಿಯೋನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸ ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಿದ್ದೀನಿ. ಧನ್ಯವಾದಗಳು. Thank you so much ಎಲ್ರಿಗೂ.